ಹಲೋ ವೀಕ್ಷಕರೇ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂದ್ಕೊಳ್ತೀನಿ. ಹಾಗೆ ಇವತ್ತು ನಾನು ಸ್ಪೆಷಲಾಗಿ ಮನೆಯಲ್ಲೇ ಮಾಡುವ ದೂದ್ ಪೇಡದ ಮಾಡುವ ಅಂತ ಇದ್ದೇನೆ. ಹೇಗೆ ಮಾಡೋದು ಅಂತ ನೋಡ್ಕೊಂಬರುವ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಬನ್ನಿ, ಯಾವ ಥರ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ನಾವು ಒಂದು ಪಾತ್ರಕ್ಕೆ 3-3.5 ಗ್ಲಾಸ್ ಸಕ್ಕರೆ ಹಾಕ್ಕೊಳ್ಬೇಕು. ಗೋರ ಸಕ್ಕರೆ, ಗೋರಲ್ಲ ಬೋರ ಸಕ್ಕರೆ, ಬೋರ ಸಕ್ಕರೆ ಮಾಡ್ಕೊಳ್ಬೇಕು. ಅದು ಅಂಗಡಿಯಲ್ಲಿ ಸಹ ಸಿಗ್ತದೆ, ಮತ್ತು ನಾನು ಮನೆಯಲ್ಲೇ ಮಾಡ್ಕೊಳ್ತಾ ಇದ್ದೇನೆ. ಅದಕ್ಕೆ 3.5 ಗ್ಲಾಸಿಗೆ 1.5 ಸ್ಪೂನಷ್ಟು ನೀರು ಹಾಕ್ಕೊಳ್ತಾ ಇದ್ದೇನೆ. ನೀರು ಹಾಕ್ಕೊಂಡು ಕೈ ಆಡಿಸ್ತಾ ಇರಬೇಕು, ಇಲ್ಲ ಅಡಿ ಹಿಡಿತದೆ. ನೋಡಿ, ಚೆನ್ನಾಗಿ ನೀರು ಇದು ಮಾಡ್ತಾ ಇರಬೇಕು, ಅಲ್ಲ ಸ್ಪೂನ್ ಅಲ್ಲಾಡಿಸ್ತಾ ಇರಬೇಕು, ಇಲ್ಲಾದರೆ ಅಡಿ ತಳ ಹಿಡಿತದೆ. ಅದರಿಂದಾಗಿ ನೋಡಿ, ಈ ಥರ ಸ್ವಲ್ಪ ಗುಳ್ಳೆ ಗುಳ್ಳೆ ಬರ್ತಾ ಉಂಟು, ಕುದಿ ಬರುವಾಗೆ ಉಂಟು. ಹಾಗೆ ಕೈ ಆಡಿಸ್ತಾ ಇರಬೇಕು. ನೋಡಿ ಇವಾಗ ಹೇಗಾಗಿದೆ ಅಂತ. ಆ ಥರ ತುಂಬ ಬರ್ತದೆ, ತುಂಬ ಬರೋ ತನಕ ಆಗ ಈ ಥರ ಬರ್ತದೆ. ಕೈ ಆಡಿಸ್ತಾ ಆಡಿಸ್ತಾ ಬಿಳಿ ಕಲರಾಗಿ ಬಂದು ಈ ಥರ ಆಗ್ತದೆ, ಬೋರ ಸಕ್ಕರೆ ಆಗ್ತದೆ. ಹಾಗೆ ನನ್ನದರಲ್ಲಿ ಸ್ವಲ್ಪ ಗಂಟು ಗಂಟಾಗಿದೆ, ಹಾಗೆ ಅದನ್ನು ನಾನು ಸ್ವಲ್ಪ ತೆಗಿತಿದ್ದೇನೆ. ತೆಗೆದು ನಾನು ಮಿಕ್ಸಿ ಮಾಡುವ ಅಂತ ಹಾಗೆ ಮಿಕ್ಸಿ ಪಾತ್ರಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಗಂಟೆ ಗಂಟೆ ಇತ್ತಲ್ಲ, ಹಾಗೆ ನಾನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡೆ, ನೈಸ್ ಆಯಿತು. ಹಾಗೆ ಇದನ್ನು ಸ್ವಲ್ಪ ಜರಡಿ ಇಟ್ಕೊಳ್ಬೇಕು. ಹಾಗೆ ಜರಡಿ ಇಟ್ಕೊಳ್ಳೋ ಅಂತ ರೆಡಿ ಮಾಡಿಕೊಂಡೆ. ಹಾಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಜರಡಿ ಇಟ್ಕೊಳ್ತಾ ಇದ್ದೇನೆ. ಅದರಲ್ಲಿ ಸ್ಲೋ ಆಗೋದು, ಅದಕ್ಕಿಂತ ನಾನು ಇದರಲ್ಲಿ ದೊಡ್ಡದಲ್ಲೇ ತಗೊಂಡೆ, ಸ್ಪೀಡ್ ಆಗುತ್ತೆ ಅಂತ. ಹಾಗೆ ಜರಡಿ ಇಟ್ಕೊಳ್ತಾ ಇದ್ದೇನೆ. ನೋಡಿ, ಈ ಥರ ಮಿಕ್ಕಿರುವ ಈ ಸಕ್ಕರೆನ ಚಾಯಕ್ಕೆಲ್ಲ ಯೂಸ್ ಮಾಡ್ಬೋದು, ಬಿಸಾಕ್ಲಿಕ್ಕೆ ಹೋಗಬೇಡಿ. ಈ ಥರ ಸಹ ಮಾಡ್ಕೊಳ್ಬೋದು. ನೋಡಿ, ಈಸಿ ಆಗ್ತದೆ.
ನೋಡಿ, 1 ಕಪ್, ಹಾಗೆ 3/4 ಕಪ್ ಹಾಲು, ಹಾಗೆ ತುಪ್ಪ. ತುಪ್ಪ ಸ್ವಲ್ಪ ಬಾಣಲಿಗೆ ಹಾಕಿ ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ 1 ಕಪ್ ಹಾಲು ಹುಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ಲೋ ಫ್ಲೇಮಲ್ಲಿ ಇಡಬೇಕು, ಜಾಸ್ತಿ ಇಡಬಾರ್ದು. ಅದು ಬ್ರೌನ್ ಕಲರ್ ಬರೋ ತನಕ ಹೀಗೆ ಇದು ಮಾಡ್ಕೊಳ್ಳೋಕೆ ತುಪ್ಪದಲ್ಲಿ ಹುರ್ಕೊಳ್ಬೇಕು. ಹಾಗೆ ಸ್ವಲ್ಪ ಹಾಲುಗಳು ಹಾಕ್ತಾ ಇರಬೇಕು. ಈ ಥರ ಆಗಿದೆ ನೋಡಿ. ನೋಡಿ, ಒಂದು ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಆರಬೇಕು, ಬಿಸಿ ಬಿಸಿಲೇ ಮಾಡಬಾರ್ದು. ಕೈಯಲ್ಲಿ ಈ ಥರ ಮಾಡ್ಕೊಳ್ಬೇಕು. ಸ್ವಲ್ಪ ಆರಿದೆ, ಆಗ ಸಕ್ಕರೆಯನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಎಷ್ಟು ಸಿಹಿ ಬೇಕು ಅಷ್ಟು ಸಿಹಿ ಹಾಕ್ಕೊಳ್ಳಿ. ನನಗೆ ಸ್ವಲ್ಪ ಸ್ವೀಟ್ ಸಾಕು, ಹಾಗೆ ನಾನು ಹೀಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಈ ಥರ ಮಿಕ್ಸ್ ಆಗಿದೆ. ಸ್ವಲ್ಪ ತಕ್ಕೊಂಡು ಒಂದು ಗಿಣ್ಲಿಗೆ ತುಪ್ಪ ಹಾಕಿ ಈ ಥರ ಉಂಡೆ ಹಾಕಿ ನೋಡಿ, ಈ ಥರ ಮಾಡಿ ಹೀಗೆ ತಟ್ಕೊಳ್ಬೇಕು. ಈಗ ತಟ್ಕೊಂಡು ನೋಡಿ, ರೌಂಡ್ ಬರಬೇಕು. ಸ್ವಲ್ಪ ರೌಂಡ್ ಬರ್ತಾಯಿಲ್ಲ, ರೌಂಡ್ ಮಾಡ್ಕೊಳ್ತೇನೆ. ಒಂದು ಬೌಲಿಗೆ ಆಯಿತಾ, ಅಗಾಲ ಪಾತ್ರೆ ಬೇಡ, ಒಂದು ಗುಂಡಿ ಪಾತ್ರಕ್ಕೆ ನೋಡಿ ಈ ಥರ ತುಪ್ಪ ಹಾಕಿ ಈ ಥರ ಪೇಡ ರೌಂಡ್ ಶೇಪಲ್ಲಿ ತಟ್ಟಿಟ್ಟುಕೊಂಡಿದ್ದೀನಿ. 1 ಕಪ್ಪು ಹಾಲುಡಿಯಲ್ಲಿ 12 ಪೀಸ್ ಆಗಿದೆ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.